ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ.
ಸರ್, ಒಂದು TATA Nano ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಎಷ್ಟು ಮಾಡಲ್ ನ್ಯಾನೋ?
ಹಾಂ.
ಮಾಡಲ್ ಎಷ್ಟು ಗಾಡಿ?
Two thousand ten.
Two thousand ten ಮಾಡಲ ಇದು?
ಹಾಂ.
ಓನರ್ ಅಣ್ಣ?
ಓನರು ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಭಯ ಗಾಡಿ?
ಎಲ್ಲ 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 ರನ್ನಿಂಗ್ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಓಡಿದೆ ಒಂದು ಎಪ್ಪತ್ತ್ಮೂರು ಸಾವಿರ ಏನೋ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇವಾಗ?
ಚೆನ್ನಾಗಿದೆ.
ಇದು ಪೆಟ್ರೋಲ್ ಬರುತ್ತಲ್ಲ?
ಹಾಂ, ಬರ್ತದೆ.
ಪೆಟ್ರೋಲ್ ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಬರುತ್ತೆ ಅದು ಮೈಲೇಜ್ ನಿಮಗೆ ಇಪ್ಪತ್ತು ಇಪ್ಪತ್ತೆರಡು ಆ ಥರ.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಕೊಡ್ತದಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ?
A C power steering, A C power window.
A C power window central ಆಗಿ ಬರ್ತದಾ?
ಹಾಂ.
ಹ್ಞೂ ಹ್ಞೂ ಟೈರ್ ಎಲ್ಲ ಚೆನ್ನಾಗಿದೆ ಬೈ ಗಾಡಿದು?
ಹಾಂ.
ಡೆಂಟು ಸ್ಕ್ರಾಚಸ್ ಏನಿಲ್ಲ, ನೀಟಾಗೈತೆ.
ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಬರ್ತದೆ ಬೈ ಗಾಡಿ?
ಮೈಸೂರು V T college.
ಮೈಸೂರಲ್ಲ?
ಹಾಂ, V T college ಹತ್ರ.
V T college Mysuru. ಹ್ಞೂ, ಎಷ್ಟು ಹೇಳ್ತೀರಿ ರೇಟು ಗಾಡಿಗೆ?
ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಒಂದು ಎರಡು ಸಾವಿರ ರೂಪಾಯಿ ಕಡಿಮೆ, ಅರವತ್ತ್ಮೂರು ಸಾವಿರ ಕೊಡೋಣ ಅಂತ ಇದ್ದೀನಿ.
ಹ್ಞೂ ಅರವತ್ತ್ಮೂರು ಸಾವಿರ ಫೈನಲ್ ಕೊಡ್ತೀರಾ?
ಹ್ಞೂ.
ಅರವತ್ತ್ಮೂರು ಫೈನಲಾ?
ಹ್ಞೂ.
ಓಕೆ ಬೈ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. Thank you.